ಹಾಯ್ ಸ್ನೇಹಿತರೆ, Kolkata doctor murder case, ದಾರುಣವಾಗಿ ಹತ್ಯೆಯಾದ ಮೂವತ್ತೊಂದು ವರ್ಷದ ಜೂನಿಯರ್ ಟ್ರೈನಿ ಡಾಕ್ಟರ್. ಸ್ನೇಹಿತರೆ, ಈ ಸ್ಲಿಪ್ಪನ್ನು ನೋಡಿ, ಇದು ಯಾವುದೋ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ರೀತಿ ಕಾಣುತ್ತದೆ, ಆದರೆ ಇದು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಅಲ್ಲ. ಮೂವತ್ತೊಂದು ವರ್ಷದ ಡಾಕ್ಟರ್ ದೇಹದ ಮೇಲೆ ಆಗಿರುವ ಗಾಯದ ಇಂಜುರೀಸ್ ಲಿಸ್ಟ್. ಕಾಪಾಡಿಕೊಳ್ಳುವುದಕ್ಕೆ ಆ ಡಾಕ್ಟರ್ ಬಹಳ ಹೋರಾಡಿದ್ದಾರೆ. ದೇಹದ ಮೇಲೆ ಅಷ್ಟು ಇಂಜುರೀಸ್ ಆದರೂ ಕೂಡ ತನ್ನ ಪ್ರಾಣವನ್ನ ಕಾಪಾಡಿಕೊಳ್ಳುವುದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಪೂರ್ತಿ ದೇಹ ಇಂಜುರೀಸ್ ಆಗಿ ಬ್ಲೀಡಿಂಗ್ ಆಗಿದೆ. ತಲೆಯಲ್ಲಿ ಬ್ಲೀಡಿಂಗ್, ಕಣ್ಣಿನ ಗಾಜು ಒಡೆದು ಕಣ್ಣಿನಲ್ಲಿ ಬ್ಲೀಡಿಂಗ್, ಪ್ರೈವೇಟ್ ಪಾರ್ಟ್ನಲ್ಲೂ bleeding, right hand left hand finger ಹಾಗೂ ಲಿಪ್ಸ್ ಮೇಲೆ ಸಿವಿಯರ್ ಇಂಜುರೀಸ್ ಆಗಿ ತನ್ನ ಪ್ರಾಣವನ್ನೇ ಬಿಟ್ಟ ಜೂನಿಯರ್ ಡಾಕ್ಟರ್ ಡೆತ್ ಕೇಸ್ ಕುರಿತು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. ಅವತ್ತು ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಆರ್ಜಿಕರ್ ಮೆಡಿಕಲ್ ಕಾಲೇಜ್ ಆ್ಯಂಡ್ ಹಾಸ್ಪಿಟಲ್ನಲ್ಲಿ second year trainee doctor P G ಓದುತ್ತಿದ್ದ ಮೂವತ್ತೊಂದು ವರ್ಷದ ಟ್ರೈನಿ ಡಾಕ್ಟರ್ ನೈಟ್ ಡ್ಯೂಟಿ ಮುಗಿಸಿ ನಂತರ ತನ್ನ ಜೊತೆಗಾರರ ಜೊತೆ ಡಿನ್ನರ್ ಮುಗಿಸಿ ಆ ದಿನ ನೀರಜ್ ಚೋಪ್ರಾ ಒಲಿಂಪಿಕ್ಸ್ ಆಟ ಇರುವುದರಿಂದ ಅದನ್ನು ನೋಡುತ್ತಾ ಎರಡು ಗಂಟೆ ಅಂದರೆ ತಡರಾತ್ರಿ ಎರಡು ಗಂಟೆಗೆ ಮಲಗಲು ಹೋಗುತ್ತಾರೆ. ಈ ಜೂನಿಯರ್ ಡಾಕ್ಟರ್ ಮೂವತ್ತಾರು ಗಂಟೆಗಳ ಕಾಲ ಡ್ಯೂಟಿ ಮಾಡಿರ್ತಾರೆ. ಹಾಗಾಗಿ ತುಂಬಾ ಟಯರ್ಡ್ ಆದ ಕಾರಣ ರೆಸ್ಟ್ ಮಾಡಲು ನೈಟ್ ಎರಡು ಗಂಟೆಗೆ ಹೊರಡ್ತಾರೆ. ಈ ಆಸ್ಪತ್ರೆಯಲ್ಲಿ ಡ್ಯೂಟಿ ಡಾಕ್ಟರ್ಸ್ಗಳಿಗೆ ರೂಮ್ಸ್ ಇಲ್ಲ, ಅಂದರೆ ಸಪರೇಟ್ ವಾರ್ಡ್ ಇಲ್ಲದ ಕಾರಣ ಅಲ್ಲೇ ಸೆಮಿನಾರ್ ಹಾಲ್ನಲ್ಲಿ ರೆಸ್ಟ್ ಮಾಡಲು ಹೋಗ್ತಾರೆ. ಆಗಸ್ಟ್ ಒಂಬತ್ತು ಬೆಳಿಗ್ಗೆ ಎದ್ದ ತಕ್ಷಣ ರಕ್ತದೊಂದಿಗೆ ಮಲ್ಟಿಪಲ್ ಇಂಜುರೀಸ್ಯೊಂದಿಗೆ ಶವವಾಗಿ ಪತ್ತೆ ಆಗ್ತಾರೆ ಆ ಡಾಕ್ಟರ್. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಆ ಬಾಡಿಯನ್ನು ನೋಡಿದ ಕಾಲೇಜು ಅಫಿಷಿಯಲ್ಸ್, ಸ್ಟೂಡೆಂಟ್ಸ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸ್ ಬಂದು ಇನ್ವೆಸ್ಟಿಗೇಷನ್ ಮುಗಿಸಿ ಅರೌಂಡ್ ಲೆವೆನ್ ಎ ಎಂ ಸತ್ತು ಹೋಗಿದ್ದ ಜೂನಿಯರ್ ಡಾಕ್ಟರ್ ಫಾದರ್ಗೆ ಕಾಲ್ ಮಾಡಿ ನಿಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ, ಬೇಗನೆ ಬನ್ನಿ ಅಂತ ಇನ್ಫಾರ್ಮ್ ಮಾಡ್ತಾರೆ. ಬೇಗನೆ ಇವರ ಫ್ಯಾಮಿಲಿ ಅಲ್ಲಿಗೆ ಬರ್ತಾರೆ. ಹಾಗೆ ಅಲ್ಲಿಗೆ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಜೊತೆಗೆ ವಿಕ್ಟಿಮ್ ಅಲ್ಲಿ ನಿಮ್ಮ ಮಗಳು ಸೂಸೈಡ್ ಮಾಡಿಕೊಂಡಿದ್ದಾಳೆ ಎಂದು ಸೂಪರಿಂಟೆಂಡೆಂಟ್ ಹೇಳ್ತಾರೆ. ಆದ್ರೆ ವಿಕ್ಟಿಮ್ ಫಾದರ್ಗೆ ಆ ಬಾಡಿಯನ್ನ ನೋಡೋದಕ್ಕೂ ಕೂಡ ಪೊಲೀಸ್ನವರು ಬಿಡ್ತಾ ಇರಲಿಲ್ಲ. ಕೊನೆಗೆ ವಿಕ್ಟಿಮ್ ಫಾದರ್ ಶವವನ್ನ ನೋಡಲು ಪರ್ಮಿಷನ್ ತಗೊಂಡು ಹಾಗೆ ಫೋಟೋ ತೆಗೆದುಕೊಂಡು ಆ ಫೋಟೋವನ್ನ ಆ ವಿಕ್ಟಿಮ್ ಫಾದರ್ ತನ್ನ ರಿಲೇಟಿವ್ಸ್ಗೆ ಕಳಿಸ್ತಾರೆ. ಆ ರಿಲೇಟಿವ್ಸ್ ಆ ಫೋಟೋವನ್ನ ನೋಡಿದ ತಕ್ಷಣ ಆ ಫೋಟೋದಲ್ಲಿ ಬಾಡಿ ಹೇಗಿದೆ ಎಂದು ಎಕ್ಸ್ಪ್ಲೇನ್ ಮಾಡ್ತಾರೆ. ಅವರು ಎಕ್ಸ್ಪ್ಲೇನ್ ಮಾಡಿದ ಪ್ರಕಾರ ಸೆಮಿ ನ್ಯೂಡ್ ಆಗಿರುವ ಆ ದೇಹದ ಕಾಲುಗಳು ನೈಂಟಿ ಡಿಗ್ರಿಯಲ್ಲಿ ಬೆಂಡ್ ಆಗಿದೆ. ಯಾರೋ ಆ ಎರಡು ಕಾಲುಗಳನ್ನ ನೈಂಟಿ ಡಿಗ್ರಿಯಲ್ಲಿ ಬೇರ್ಪಡಿಸಿದ್ದಾರೆ. ಇದು ಮಾತ್ರವಲ್ಲ, ಆ ಬಾಡಿಯ ಕಣ್ಣುಗಳಲ್ಲಿ ಕನ್ನಡಕದ ಚೂರುಗಳು, ದೇಹದ ಮೇಲೆ ಗಾಯಗಳು ಇದೆ ಅಂತ ಆ ರಿಲೇಟಿವ್ ಹೇಳ್ತಾರೆ. ಈ ವಿಷಯ ಕೇಳುತ್ತಲೇ ಆ ವಿಕ್ಟಿಮ್ ಫ್ಯಾಮಿಲಿಗೆ ಅರ್ಥವಾಯಿತು, ಇದು ಸೂಸೈಡ್ ಅಲ್ಲ ಮರ್ಡರ್ ಅಂತ. ಆದ್ರೆ ಈ ವಿಷಯ ಮರ್ಡರ್ ಅಂತ ಪೊಲೀಸ್ನವ್ರಿಗೆ ಯಾಕೆ ಗೊತ್ತಾಗಲಿಲ್ಲ ಅಂತ ಅರ್ಥವಾಗಲಿಲ್ಲ. ನಂತರ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರ ಯಾರಿಗಾದ್ರೂ ಸರಿ ಅದನ್ನು ನೋಡಿದ್ರೆ ಹೃದಯ ಒಡೆದಂತಾಗುತ್ತದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಬಾಯಿ ಹಾಗೂ ಕುತ್ತಿಗೆಯನ್ನ ಬಿಗಿಯಾಗಿ ಅದುಮಿ ಹಿಡಿದಿದ್ದಾರೆ. ಇದರಿಂದ ಗಂಟಲಿನಲ್ಲಿದ್ದ ಥೈರಾಯ್ಡ್ ಭಾಗ ಅಂದ್ರೆ ಥೈರಾಯ್ಡ್ ಗ್ರಂಥಿ ಮುರಿದು ಹೋಗಿದೆ. ಹಾಗೆ ಫೇಸ್ ಹಾಗೂ ಬಾಡಿಯ ಮೇಲೆ ಪರಚಿದ ಸಣ್ಣ ಸಣ್ಣ ಗಾಯಗಳು ಇದೆ. ಲಿಪ್ಸ್, ಮೌತ್, ಪ್ರೈವೇಟ್ ಪಾರ್ಟ್ನಲ್ಲಿ ಹೆಚ್ಚು ರಕ್ತಸ್ರಾವ ಆಗಿದೆ. Left hand, right hand finger bent cut ಆಗಿದೆ. ಹಾಗೆ ಇದನ್ನು ನೋಡಿದ ತಕ್ಷಣ ಗೊತ್ತಾಗುತ್ತದೆ ತನ್ನ ಪ್ರಾಣ ಉಳಿಸಿಕೊಳ್ಳಲು ಎಷ್ಟು ಪ್ರಯತ್ನ ಮಾಡಿರಬಹುದೆಂದು. ಅತ್ಯಾಚಾರಿಗೆ ಕುತ್ತಿಗೆ ಬಿಗಿಯಾಗಿ ಹಿಡಿದುಕೊಂಡಿದ್ದೇ ದೊಡ್ಡ ಅಡ್ವಾಂಟೇಜ್ ಆಗಿದೆ. ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದ ತಕ್ಷಣ ಪೊಲೀಸ್ನವರು ಹೇಳ್ತಾರೆ, ಇದು ಸೂಸೈಡ್ ಅಲ್ಲ, ಮರ್ಡರ್ ಅಂತ. ದಾರುಣವಾಗಿ ರೇಪ್ ಮಾಡಿ ಮನಬಂದಂತೆ ದೌರ್ಜನ್ಯ ಎಸಗಿದ್ದಾರೆ ಅಂತ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳುತ್ತದೆ. ಈ ವಿಷಯ ಗೊತ್ತಾದ ತಕ್ಷಣ ಆ ಹಾಸ್ಪಿಟಲ್ನಲ್ಲಿ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಹೊರತುಪಡಿಸಿ P G student working officers ಸೇರಿ ಪ್ರೊಟೆಸ್ಟ್ ಮಾಡಲು ಶುರು ಮಾಡ್ತಾರೆ. ಹಾಗೆ ಈ ಕೃತ್ಯ ಎಸಗಿರುವವನನ್ನ ಶೀಘ್ರವೇ ಅರೆಸ್ಟ್ ಮಾಡಬೇಕೆಂದು ಸ್ಟೂಡೆಂಟ್ ಆರ್ಗನೈಸೇಷನ್ ರ್ಯಾಲಿ ಕೂಡ ಹೊರಡ್ತಾರೆ. ಕೇವಲ ಕೋಲ್ಕತ್ತಾ ಮಾತ್ರವಲ್ಲ, ಈ ಇನ್ಸಿಡೆಂಟ್ ನಡೆದ ತರುವಾತ ಮಹಾರಾಷ್ಟ್ರ, ಡೆಲ್ಲಿ, ಉತ್ತರ ಪ್ರದೇಶ, ಗೋವಾದಲ್ಲಿ ಕೂಡ ಎಲ್ಲ ಮೆಡಿಕಲ್ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್ ಮಾಡಲು ಶುರು ಮಾಡ್ತಾರೆ. ಒಂದು ಹಾಸ್ಪಿಟಲ್ನಲ್ಲಿ ಅದು ಕೂಡ ಆನ್ ಡ್ಯೂಟಿಯಲ್ಲಿ ಇರುವ ಮಹಿಳಾ ಡಾಕ್ಟರ್ ಮೇಲೆ ದಾರುಣವಾಗಿ ದೌರ್ಜನ್ಯ ಎಸಗಿದ್ದಾರಲ್ಲ ಎಂದು ಇದಕ್ಕೆ ಕಾರಣರಾದ ಅಫಿಷಿಯಲ್ಸ್ ಎಲ್ಲರೂ ರಿಸೈನ್ ಮಾಡಬೇಕೆಂದು Federation of Resident Doctors Association department order ಮಾಡುತ್ತದೆ. ಇದು ಮಾತ್ರವಲ್ಲ, ಡಾಕ್ಟರ್ ಸೇಫ್ಟಿಗೋಸ್ಕರ ಸೆಂಟ್ರಲ್ ಪ್ರೊಟೆಸ್ಟ್ ಆಕ್ಟ್ ತೆಗೆದುಕೊಳ್ಳಬೇಕೆಂದು ಮನವಿ ಕೂಡ ಮಾಡ್ತಾರೆ. ಈ ಪ್ರೊಟೆಸ್ಟ್ ನಡುವೆ ಪೊಲೀಸ್ನವರು ಇನ್ವೆಸ್ಟಿಗೇಟ್ ಮಾಡಲು ಪ್ರಾರಂಭಿಸಿದರು. ಈ ಇನ್ವೆಸ್ಟಿಗೇಷನ್ ವೇಳೆ ಒಂದು ಬ್ಲೂಟೂತ್ ಹೆಡ್ಫೋನ್ ದೊರಕಿದೆ. ಈ ಇನ್ವೆಸ್ಟಿಗೇಷನ್ ಅಲ್ಲಿ ಇದೇ ಕೀ ಎವಿಡೆನ್ಸ್. ಹಾಗೆ ಹಾಸ್ಪಿಟಲ್ನ ಸೆಮಿನಾರ್ ಹಾಲ್ನಲ್ಲಿ ಇದ್ದ ಸಿ ಸಿ ಟಿವಿ ಹಾಗೂ ಹಾಸ್ಪಿಟಲ್ನಲ್ಲಿ ಇದ್ದ ಎಲ್ಲ C C T V footage ಅನ್ನ ತೆಗೆದು ಒಂದು ಲೀಸ್ಟ್ ಮಾಡಲು ಹೇಳ್ತಾರೆ. ಈ ಲೀಸ್ಟ್ ನಲ್ಲಿ Sanjay roy ಎನ್ನುವ ಒಬ್ಬ ವ್ಯಕ್ತಿ ಕೂಡ ಸಿಗ್ತಾನೆ. ಈ Sanjay Roy C C T V footage ನಲ್ಲಿ ಸುಮಾರು ಫೋರ್ ಎ ಎಂಗೆ ಹಾಸ್ಪಿಟಲ್ ಒಳಗೆ ಎಂಟ್ರಿ ಆಗಿದ್ದಾನೆ. ಒಳಗೆ ಬರುವಾಗ ಅವನ ಕಿವಿಯಲ್ಲಿ ಬ್ಲೂಟೂತ್ ಕೂಡ ಇದೆ. ಹಾಗೆ Sanjay roy ನಲವತ್ತು ನಿಮಿಷ ಬಿಟ್ಟು ಮತ್ತೆ ಹಾಸ್ಪಿಟಲ್ನಿಂದ ಹೊರ ಹೋಗಿದ್ದಾನೆ. ಆಗ ಅವನ ಕಿವಿಯಲ್ಲಿ ಬ್ಲೂಟೂತ್ ಇರಲಿಲ್ಲ. ಇದೇ ಕಾರಣಕ್ಕೆ ಪೊಲೀಸ್ನವರು ಅವನ ಬಂದ ನಂತರ ಬಂದಂತ ಎಲ್ಲರನ್ನ ಇಂಟ್ರೋಗೇಟ್ ಮಾಡಿ ಅವರಲ್ಲಿದ್ದ ಫೋನನ್ನ ಕಸ್ಟಡಿಗೆ ತೆಗೆದುಕೊಂಡು ಅಲ್ಲಿದ್ದ ಒಬ್ಬ ಆಫೀಸರ್ಸ್ ಆ ಬ್ಲೂಟೂತ್ ಅನ್ನ ಅಲ್ಲಿನ ಫೋನ್ಗೆ ಕನೆಕ್ಟ್ ಮಾಡಲು ಅಥವಾ ಪೇರ್ ಮಾಡಲು ಶುರು ಮಾಡ್ತಾರೆ. ಆಗ ಆ ಬ್ಲೂಟೂತ್ Sanjay roy ಮೊಬೈಲ್ ಫೋನ್ಗೆ ಕನೆಕ್ಟ್ ಆಗುತ್ತೆ. ಇಷ್ಟು ಮಾತ್ರವಲ್ಲ, ಸೆಮಿನಾರ್ ಹಾಲ್ನಲ್ಲಿ ರಕ್ತದ ಮೇಲಿದ್ದ shoe finger print Sanjay Roy shoe finger print match ಮಾಡಿದಾಗ ಅದು ಕನ್ಫರ್ಮ್ ಆಗುತ್ತೆ, ಈತನೇ ಈ ಕೊಲೆ ಮಾಡಿದ್ದಾನೆ ಎಂದು. ತಕ್ಷಣ ಸಂಜಯ್ ರಾಯ್ನನ್ನ ಅರೆಸ್ಟ್ ಮಾಡ್ತಾರೆ. ಈ Sanjay roy ಒಬ್ಬ ಸಿವಿಕ್ ಸರ್ವಿಸ್ ವಾಲಂಟಿಯರ್. ಈ ಸಿವಿಕ್ ಸರ್ವಿಸ್ ವಾಲಂಟಿಯರ್ ಅನ್ನ ಪೊಲೀಸ್ನವರಿಗೆ ಹೆಲ್ಪರ್ ಆಗಿ ಅಪಾಯಿಂಟ್ ಮಾಡಿರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ mamatha banargi ಗೌರ್ಮೆಂಟ್ ಈ ಸಿವಿಕ್ ವಾಲಂಟಿಯರ್ಸ್ ಅನ್ನ ಕಾಂಟ್ರಾಕ್ಟ್ ಬೇಸ್ಡ್ ಮೇಲೆ ತೆಗೆದುಕೊಳ್ತಾರೆ. ಇವರಿಗೆ ತಿಂಗಳಿಗೆ ಹನ್ನೆರಡು ಸಾವಿರ ಸಂಬಳದಂತೆ ಇರುತ್ತೆ. ಸಿವಿಕ್ ವಾಲಂಟಿಯರ್ಸ್ ಕೆಲಸ ಪೊಲೀಸ್ ಇನ್ಫಾರ್ಮರ್ ಆಗಿ, ಹಾಗೆ ಈ Sanjay roy ಸಿವಿಕ್ ವಾಲಂಟಿಯರ್ಸ್ನಲ್ಲಿ ಯಾರಿಗಾದ್ರೂ ಇಂಜುರೀಸ್ ಆದ್ರೆ ಅವರನ್ನ ಹಾಸ್ಪಿಟಲ್ಗೆ ಸೇರಿಸೋದು, ಹೀಗೆ ಇನ್ಫಾರ್ಮರ್ ಆಗಿ ಕೆಲಸ ಮಾಡೋದು ಆಗಿತ್ತು. ಇದು ಮಾತ್ರವಲ್ಲ, ಈ Sanjay roy ತುಂಬಾ ಇನ್ಫ್ಲೂಯೆನ್ಸ್ ಇರೋದ್ರಿಂದ ಈತ ತನ್ನನ್ನು ತಾನು ಪೊಲೀಸ್ ಎಂದು ತಾನು ಹಾಕಿರುವ ಟಿ ಶರ್ಟ್ ಮೇಲೆ ಹಾಗೂ ಬೈಕ್ ಮೇಲೆ ಕೆ ಪಿ ಅಂತ ಒಂದು ಲೋಗೋವನ್ನ ಬರ್ಸ್ಕೊಂಡಿದ್ದ. ಕೆ ಪಿ ಅಂದ್ರೆ ಕೋಲ್ಕತ್ತಾ ಪೊಲೀಸ್ ಎಂದು. ಒಬ್ಬ ಸಿವಿಕ್ ವಾಲಂಟಿಯರ್ಸ್ ಆದ್ರೂ ಕೂಡ ತನ್ನನ್ನು ತಾನು ಪೊಲೀಸ್ ಎಂದು ಹೇಳುತ್ತಾ ತಿರುಗಾಡ್ತಾ ಇದ್ದ ಸಂಜಯ್. ರೀಸೆಂಟ್ ಆಗಿ ಸಂಜಯ್ ರಾಯನ್ನ R G Kar medical college ಹಾಸ್ಪಿಟಲ್ನಲ್ಲಿ ಔಟ್ ಪೋಸ್ಟ್ನಲ್ಲಿ ಅಪಾಯಿಂಟ್ ಮಾಡಿರ್ತಾರೆ. ಇದರಿಂದ Sanjay Roy R K car ಹಾಸ್ಪಿಟಲ್ನಲ್ಲಿ ಪ್ರತಿ ವಾರ್ಡ್ಗೆ ಸುಲಭವಾಗಿ ಹೋಗುತ್ತಿದ್ದ. ಈಗ Sanjay roy ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಇವನ ತಾಯಿ ಹಾಗೂ ಇಬ್ಬರು ಸಿಸ್ಟರ್ಸ್ ಇರ್ತಾರೆ. ಇವರಿಬ್ಬರು ಸಿಸ್ಟರ್ಸ್ ಕೋಲ್ಕತ್ತಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ಈ ರಾಯ್ಗೆ ನಾಲ್ಕು ಸಲ ಮದುವೆ ಆಗಿರುತ್ತೆ. ಅದರಲ್ಲಿ ಮೂರು ಜನ ಇವನ ವಯಲೆನ್ಸ್ ಬಿಹೇವಿಯರ್ಗೆ ಬಿಟ್ಟು ಹೋಗಿರ್ತಾರೆ. ನಾಲ್ಕನೆಯವರು ಕ್ಯಾನ್ಸರ್ ಬಂದು ಸತ್ತೋಗಿರ್ತಾರೆ. ಪೊಲೀಸ್ನವರು ಹೇಳಿದ ಪ್ರಕಾರ ಸಂಜಯ್ ರಾಯ್ಗೆ ಬಾಕ್ಸಿಂಗ್ ಕೂಡ ಬರುತ್ತೆ ಅಂತ. ಹಾಗಾಗಿ ಆ ದಿನ ಆ ಡಾಕ್ಟರ್ ಮೇಲೆ ಅಟ್ಯಾಕ್ ಮಾಡಿದಾಗ ತನ್ನ ಬಾಕ್ಸಿಂಗ್ ಸ್ಕಿಲ್ಸ್ ಕೂಡ ಯೂಸ್ ಮಾಡಿದ್ದಾನೆ. ವಿಕ್ಟಿಮ್ ಉಗುರಿನಲ್ಲಿ ಕಲೆಕ್ಟ್ ಮಾಡಿದ ಚರ್ಮ ಹಾಗೂ ಬ್ಲಡ್ ಸ್ಯಾಂಪಲ್ಸ್ ರಾಯ್ ಬಾಡಿ ಮೇಲೆ ಇದ್ದ ಸ್ಕ್ರಾಚ್ ಮಾಸ್ಕ್ ಮ್ಯಾಚ್ ಆಗುತ್ತೆ ಅಂತ ಪೊಲೀಸ್ ಕೂಡ ಹೇಳಿದ್ದಾರೆ. ಇದು ಮಾತ್ರವಲ್ಲ, ಜೂನಿಯರ್ ಡಾಕ್ಟರ್ನ ದಾರುಣವಾಗಿ ಹತ್ಯೆ ಮಾಡಿ ಮನೆಗೆ ತೆರಳಿ ಎವಿಡೆನ್ಸ್ ನಾಶ ಮಾಡುವುದಕ್ಕೋಸ್ಕರ ತನ್ನ ಬಟ್ಟೆಯನ್ನ ಸುಟ್ಟು ಹಾಕ್ತಾನೆ. ಈಗ ಇನ್ಸಿಡೆಂಟ್ ವಿಷಯಕ್ಕೆ ಬಂದ್ರೆ ಆಗಸ್ಟ್ ಐದು ಖಾರ್ಗ್ಪುರ್ನಿಂದ ರಾಯ್ ಆಗಸ್ಟ್ ಎಂಟಕ್ಕೆ ಕೋಲ್ಕತ್ತಾಗೆ ತಿರುಗಿ ಬಂದು ಆರ್ಜಿಕಾರ್ ಹಾಸ್ಪಿಟಲ್ಗೆ ಹೋಗಿದ್ದಾನೆ. ಅಲ್ಲಿ ಒಬ್ಬ ಪೇಷಂಟ್ಗೆ ಹೆಲ್ಪ್ ಮಾಡಿ ಅಡ್ಮಿಟ್ ಮಾಡಿ ಮತ್ತೆ ನೈಟ್ ಹನ್ನೆರಡು ಗಂಟೆಗೆ ತಿರುಗಿ ಬಂದು ಅದೇ ಪೇಷಂಟ್ಗೆ ಎಕ್ಸ್ರೇ ತೆಗೆಸಿ ಆ ಪೇಷಂಟ್ ಫ್ಯಾಮಿಲಿ ಜೊತೆ ಹೊರ ಹೋಗ್ತಾನೆ. ಮತ್ತೆ ಅದೇ ನೈಟ್ ಒಂದು ಗಂಟೆಗೆ ಸರ್ಜರಿ ಮಾಡಬೇಕಾಗಿದ್ದ ಒಬ್ಬ ಪೇಷಂಟ್ಗೆ ಹೆಲ್ಪ್ ಮಾಡಲು ಮತ್ತೆ ಹಾಸ್ಪಿಟಲ್ ಒಳಗೆ ಬಂದಿದ್ದಾನೆ. ಆಗ ಆ ಪೇಷಂಟ್ಗೆ ಹೆಲ್ಪ್ ಮಾಡಿದ ನಂತರ ಆಸ್ಪತ್ರೆಯ ಹಿಂದೆ ಇರುವ ಬಿಲ್ಡಿಂಗ್ ಒಳಗೆ ಪೇಷಂಟ್ ರಿಲೇಟಿವ್ ಜೊತೆ ಮಾತನಾಡಿ ಸ್ವಲ್ಪ ಹಣ ನೀಡಿ ಅವರಿಗೆ ಟ್ಯಾಕ್ಸಿ ಅರೇಂಜ್ ಮಾಡಿ ಅವರನ್ನ ಮನೆಗೆ ಕಳಿಸ್ತಾನೆ. Around three A M Sanjay chest medicine building ಒಳಗೆ ಬಂದಿದ್ದಾನೆ. ಬಿಲ್ಡಿಂಗ್ ಒಳಗಡೆ ಸೆಮಿನಾರ್ ಹಾಲ್ ಬಳಿ ಬಂದು ಅಲ್ಲಿ ರೆಸ್ಟ್ ತೆಗೆದುಕೊಳ್ಳುತ್ತಿದ್ದ ಜೂನಿಯರ್ ಡಾಕ್ಟರ್ ಅನ್ನ ದಾರುಣವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾನೆ. ಪೊಲೀಸರು ತನಿಖೆ ವೇಳೆ ಸಂಜಯ್ ತಾನು ಮಾಡಿದ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ. ಸಾಧಾರಣವಾಗಿ ಆತನ ಬಿಹೇವಿಯರ್ ಹಾಗೆ ತನ್ನ ಮ್ಯಾರೇಜ್ ಹಿಸ್ಟ್ರಿ ಎಲ್ಲ ನೋಡಿದ ಮೇಲೆ ಸಂಜಯ್ ನಾನು ಅವರಿಗೆ ಫೋನ್ ಮಾಡ್ತೀನಿ, ಇವರಿಗೆ ಫೋನ್ ಮಾಡ್ತೀನಿ ಅಂತ ಹೇಳಲಿಲ್ಲ. ಸಾಧಾರಣವಾಗಿ ನಾನೇ ಮಾಡಿದ್ದು ಅಂತ ಒಪ್ಪಿಕೊಳ್ತಾನೆ. ಇದರಿಂದ ಪೊಲೀಸ್ನವರಿಗೆ ಈ ಕೇಸ್ ಹಿಂದೆ ಯಾವುದೋ ಕಾಣದ ಕೈಗಳ ಕೈವಾಡ ಇದೆ ಅಂತ ಅನುಮಾನ ಕೂಡ ಬರುತ್ತೆ. ಇಲ್ಲಿ ಆ ಡಾಕ್ಟರ್ ಸೆಮಿನ್ಯೂಡ್ ಆಗಿ ಇದ್ದು ಆಕೆಯ ದೇಹದ ಮೇಲೆ ಅಷ್ಟೊಂದು ಗಾಯಗಳು ಆಗಿದ್ರು ಪೊಲೀಸ್ನವರು ಇದನ್ನ ಮೊದಲು ಸೂಸೈಡ್ ಅಂತ ಹೇಳಿದ್ರು. ಅಂದ್ರೆ ಅಲ್ಲಿ ಯಾರನ್ನ ಪ್ರೊಟೆಕ್ಟ್ ಮಾಡಲು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಈಸಿಯಾಗಿ ಅರ್ಥ ಆಗುತ್ತೆ. ಈ ಕ್ರೈಮ್ ನಲ್ಲಿ Sanjay roy ಅಲ್ಲಿರುವ ಡಾಕ್ಟರ್ ಅನ್ನ ದಾರುಣವಾಗಿ ಹತ್ಯೆ ಮಾಡಿದ್ದಾನೆ ಎಂದು ಸ್ಟೂಡೆಂಟ್ಸ್ ಹಾಗೂ ಡಾಕ್ಟರ್ಸ್ ಪ್ರೊಟೆಸ್ಟ್ ಮಾಡಲು ಶುರು ಮಾಡಿದ್ರು. ಆದ್ರೆ mamatha banargi ಈ ಕೇಸ್ ವಿಷಯದಲ್ಲಿ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾರೆ. ಪ್ರೊಟೆಸ್ಟ್ ಮಾಡುವ ಸ್ಟೂಡೆಂಟ್ಗೆ ಸಪೋರ್ಟ್ ಮಾಡುವ ಹಾಗೆ ಮಾತನಾಡಿ ಇದಕ್ಕೆ ಕೇಸ್ಗೆ ಸಂಬಂಧಪಟ್ಟವರನ್ನ ಅರೆಸ್ಟ್ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಇದು ಮಾತ್ರವಲ್ಲ, ಈ ಕ್ರೈಮ್ ನಡೆದು ಇಷ್ಟು ದಿನವಾದರೂ ಸಿ ಬಿ ಐಗೆ ಒಪ್ಪಿಸದೆ ಆರ್ಜಿಕಾರ್ ಹಾಸ್ಪಿಟಲ್ನಲ್ಲಿ ಡ್ಯೂಟಿ ಡಾಕ್ಟರ್ಸ್ಗೆ ರೆಸ್ಟ್ ಮಾಡಲು ವಾರ್ಗಳನ್ನ ರಿನೋಗ್ರೇಷನ್ ಮಾಡಲು ಶುರು ಮಾಡ್ತಾರೆ. ಇಲ್ಲಿಗೆ ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ ಏನಂದ್ರೆ, ಯಾವುದೋ ಎವಿಡೆನ್ಸ್ ಇಲ್ಲದಂತೆ ಈ ಕೇಸನ್ನ ಮುಚ್ಚಲು ಪ್ರಯತ್ನಿಸುತ್ತಾ ಇದ್ದಾರೆ ಅಂತ ಅನುಮಾನ ಬರುತ್ತೆ. ಇನ್ಸಿಡೆಂಟ್ ನಡೆದ ನಂತರ ಸೋಷಿಯಲ್ ಮೀಡಿಯಾ ಹಾಗೂ ಇಂಡಿಯಾದಲ್ಲಿ ಇರುವ ಎಲ್ಲ ಡಾಕ್ಟರ್ ಈ ಕೇಸ್ಗೆ ನ್ಯಾಯ ಸಿಗುವಂತೆ ಪ್ರೊಟೆಸ್ಟ್ ಮಾಡ್ತಾರೆ. ಇದು ಮಾತ್ರವಲ್ಲ, ಆರ್ಜಿಕಾರ್ ಕಾಲೇಜ್ ಪ್ರಿನ್ಸಿಪಾಲ್ ಇದು ಆತ್ಮಹತ್ಯೆ, ಹಾಗೆ ವಿಕ್ಟಿಮ್ ಆ ಆಸ್ಪತ್ರೆಯಲ್ಲಿ ಒಬ್ಬಂಟಿಯಾಗಿ ಉಳಿದಿದ್ದು ತಪ್ಪು ಅಂತ ಕಾಮೆಂಟ್ ಕೂಡ ಮಾಡ್ತಾರೆ. ಇದರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಿನ್ಸಿಪಾಲ್ ಸಂದೀಪ್ ಘೋಷ್ ಅನ್ನ ಬೈಯಲು ಶುರು ಮಾಡಿದ್ರು. ಇದರಿಂದ ಪ್ರಿನ್ಸಿಪಾಲ್ ಸಂದೀಪ್ ತನ್ನ ಪ್ರಿನ್ಸಿಪಾಲ್ ಹುದ್ದೆಗೆ ರಾಜೀನಾಮೆಯನ್ನ ನೀಡ್ತಾರೆ. ಇದು ಮಾತ್ರವಲ್ಲ, ಸಂದೀಪ್ ರಿಸೈನ್ ಮಾಡಿದ್ದ ಕೆಲವೇ ಗಂಟೆಯ ನಂತರ ವೆಸ್ಟ್ ಬೆಂಗಾಲ್ ಗೌರ್ಮೆಂಟ್ ಈ ರೆಸಿಗ್ನೇಷನ್ ಅನ್ನ ಅಕ್ಸೆಪ್ಟ್ ಮಾಡದೆ ಕೋಲ್ಕತಾ ನ್ಯಾಷನಲ್ ಮೆಡಿಕಲ್ ಕಾಲೇಜ್ಗೆ ಟ್ರಾನ್ಸ್ಫರ್ ಮಾಡುತ್ತದೆ. ಈ ಇನ್ಸಿಡೆಂಟ್ಗೆ ಮುಂಚೆ ಸಂದೀಪ್ ಮೇಲೆ ತುಂಬಾ ನೆಗೆಟಿವ್ ಕಮೆಂಟ್ಸ್ ಇದೆ. ಹಾಗೆ ಕಾಂಟ್ರವರ್ಸಿಯಲ್ಲಿರುವ ಸಂದೀಪ್, ಪ್ರಿನ್ಸಿಪಲ್ ಆಗಿ ಇರುವ ಸಂದೀಪ್ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಇಂಥ ಕೃತ್ಯ ನಡೆದಿದೆ, ಮುಂದೆ ಇವರನ್ನ ಇಂಟ್ರಾಗ್ರೇಟ್ ಮಾಡಬಾರದು ಎಂದು ಬೇರೆ ಕಾಲೇಜಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತದೆ. ಮುಂದೆ ಈ ಕೇಸನ್ನ ಸಿ ಬಿ ಐಗೆ ವಹಿಸ್ತಾರೆ. ಸಿ ಬಿ ಐ ಇನ್ನೇನು ತನಿಖೆ ಶುರು ಮಾಡ್ತಾರೆ. ಆದ್ರೆ ವಿಕ್ಟಿಮ್ ಬಾಡಿಯನ್ನ ಯಾರಿಗೂ ತಿಳಿಯದೆ ಸೀಕ್ರೆಟ್ ಆಗಿ ಸಂಸ್ಕಾರ ಮಾಡ್ತಾರೆ. ಇದೆಲ್ಲ ಕೂಡ ಅನುಮಾನವನ್ನ ಮೂಡಿಸುತ್ತದೆ. ಆದ್ರೆ ವಿಜ್ಞಾನ ಯಾವತ್ತೂ ಸುಳ್ಳು ಹೇಳೋದಿಲ್ಲ. ವಿಕ್ಟಿಮ್ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ ಮಾಡಿದ ನಂತರ ಕೆಲವು ವಿಷಯಗಳನ್ನ ಸುವರ್ಣ ಗೋಸ್ವಾಮಿ ಎನ್ನುವ ಡಾಕ್ಟರ್ ಕೆಲವು ಸತ್ಯ ಸಂಗತಿಗಳನ್ನ ಹೊರಹಾಕಿದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ಸ್ಟಡಿ ಮಾಡಿದ ಗೋಸ್ವಾಮಿ ಹೇಳಿದ್ದು ಏನು ಅಂದ್ರೆ, ವಿಕ್ಟಿಮ್ ಬಾಡಿ ಮೇಲೆ ಇದ್ದ ಮಲ್ಟಿಪಲ್ ಇಂಜುರೀಸ್ ಒಬ್ಬ ಮನುಷ್ಯನಿಂದ ಸಾಧ್ಯವಿಲ್ಲ. ಇದು ಒಬ್ಬರಿಗಿಂತ ಹೆಚ್ಚು ಮಂದಿ ಅಟ್ಯಾಕ್ ಮಾಡಿದಾಗ ಈ ಮಲ್ಟಿಪಲ್ ಇಂಜುರೀಸ್ ಸಾಧ್ಯವಾಗುತ್ತೆ ಅಂತ ಹೇಳ್ತಾರೆ. ಇದು ಮಾತ್ರವಲ್ಲ, ಇವರು ಹೇಳಿದ ಇನ್ನೊಂದು ಶಾಕಿಂಗ್ ವಿಷಯ ಏನು ಅಂದ್ರೆ, ವಿಕ್ಟಿಮ್ ಪ್ರೈವೇಟ್ ಪಾರ್ಟ್ ಒಳಗೆ ನೂರೈವತ್ತು ಗ್ರಾಂ ವೀರ್ಯಾಣು ಇದೆ ಅಂತ. ಒಬ್ಬ ಮನುಷ್ಯನ ಅಟ್ಯಾಕ್ ಮಾಡಿದ್ರೆ ಹತ್ತರಿಂದ ಹದಿನೈದು ಗ್ರಾಂ ಇರುತ್ತೆ, ಆದ್ರೆ ನೂರೈವತ್ತು ಗ್ರಾಂ ಇದೆ ಅಂದ್ರೆ ಇದು ಖಚಿತವಾಗಿ ಗ್ಯಾಂಗ್ ರೇಪ್ ಅಂತ. ಆ ಗ್ಯಾಂಗ್ ರೇಪ್ ನಲ್ಲಿ ಯಾವುದೋ ಕಾಣದ ದೊಡ್ಡ ಕೈವಾಡ ಇದೆ, ಅದಕ್ಕಾಗಿ ಈ ಕೇಸನ್ನ ತಪ್ಪಿಸಲು ಪ್ರಯತ್ನ ಪಡುತ್ತಿದ್ದಾರೆ ಅಂತ ಅನುಮಾನ ಬರುತ್ತೆ. ಪ್ರೆಸೆಂಟ್ ಈಗ ಈ ಕೇಸನ್ನ ಸಿ ಬಿ ಐಗೆ ವಹಿಸಿದ್ದಾರೆ. ಈ ಕೇಸ್ ಖಚಿತವಾಗಿ ಸಾಲ್ವ್ ಆಗುತ್ತೋ ಇಲ್ಲವೋ ಅಂತ ಮುಂದೆ ಕಾದು ನೋಡಬೇಕಾಗಿದೆ. ಓಕೆ ಸ್ನೇಹಿತರೆ, ಇದು ಕೋಲ್ಕತಾ ಡಾಕ್ಟರ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟ ಡೀಟೇಲ್ ಮಾಹಿತಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.